ನಮಸ್ಕಾರ, Vishwavani ಟಿವಿಗೆ ಸ್ವಾಗತ. ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಅವಹೇಳನ ಮಾಡಿದ ಆರೋಪದ ಹಿನ್ನೆಲೆಯಲ್ಲಿ ಬಿಜೆಪಿ ಎಂಎಲ್ಸಿ ಸಿಟಿ ರವಿಗೆ ವಾಟ್ಸಾಪ್ ಮೂಲಕ ಹಾಗೂ ಪೋಸ್ಟ್ ಮೂಲಕ ಜೀವ ಬೆದರಿಕೆ ಪತ್ರ ಬಂದಿದ್ದು, ಆರಿದ ಬೆಂಕಿ ಇದೀಗ ಪತ್ರದ ಮೂಲಕ ಹೊತ್ತಿ ಉರಿತಾ ಇದೆ. ಹಾಗಾದ್ರೆ ನಿಜಕ್ಕೂ ಆ ಪತ್ರದಲ್ಲಿ ಇರೋದಾದ್ರೂ ಏನು? ಇದೇ ಹೊತ್ತಿನ ವಿಶೇಷ ಸಿಟಿ ರವಿಗೆ ಬೆದರಿಕೆ ಪತ್ರ, ಇದರಲ್ಲಿ ಏನಿದೆ ಗೊತ್ತಾ? ನಾನು ವೀರೇಶ್ ಶಿವಾನಂದ್ ಅಂಗಡಿ. ಸದನದಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಬಿಜೆಪಿ ಎಂಎಲ್ಸಿ ಸಿಟಿ ರವಿ ಬಳಸಿದ್ದಾರೆ ಎನ್ನಲಾದಂತಹ ಆ ಒಂದು ಪದ ರಾಜಕೀಯ ವಾಗ್ವಾದದ ಜೊತೆಗೆ ಬೆದರಿಕೆಯ ಪತ್ರದವರೆಗೂ ಕೂಡ ಬಂದು ತಲುಪಿದೆ. ಕಳೆದ ತಿಂಗಳು ಬೆಳಗಾವಿಯ ಸುವರ್ಣ ಸೌಧ ಸದನದಲ್ಲಿ ನಡೆದಂತಹ CT Ravi Lakshmi Hebbalkar ವಿರುದ್ಧ ಆ ಪದ ಬಳಕೆ ಮಾಡಿದ್ರು ಎಂಬ ಆರೋಪ ಕೇಳಿ ಬಂದು ಕೇಸ್ ಕೂಡ ದಾಖಲಾಗಿ CT Ravi ಬಂಧನ ಕೂಡವಾಗಿ ರಾಜಕೀಯ ವಾಗ್ವಾದಕ್ಕೂ ಕೂಡ ಕಾರಣವಾಗಿತ್ತು. ಇದೀಗ ವಿಚಾರ ತಣ್ಣಗಾಯಿತು ಅನ್ನುವಷ್ಟರಲ್ಲಿಯೇ ಸಿಟಿ ರವಿ ಅವರ ಚಿಕ್ಕಮಗಳೂರು ನಗರದ ಬಸವನಹಳ್ಳಿ ನಿವಾಸಕ್ಕೆ ಅನಾಮಧೇಯ ಪತ್ರವೊಂದು ಕೂಡ ಬಂದಿದೆ. ಈ ಪತ್ರದಲ್ಲಿ ಪರಿಷತ್ ನಾಯಕ ಸಿಟಿ ರವಿ ಅವರಿಗೆ ಬಲು ದೊಡ್ಡ ಮಟ್ಟದಲ್ಲಿಯೇ ಆವಾಜ್ ಕೂಡ ಹಾಕಿದ್ದಾರೆ. ಅದು ಏನಪ್ಪಾ ಅಂತಂದ್ರೆ, ಹೆಬ್ಬಾಳ್ಕರ್ ಅವರಿಗೆ 15 ದಿನಗಳ ಒಳಗೆ ಕಾಲು ಹಿಡಿದು ಕ್ಷಮೆಯನ್ನ ಕೇಳಬೇಕು, ಇಲ್ಲ ಅಂದ್ರೆ ಮಗ ಸೂರ್ಯ ಸೇರಿದಂತೆ ನಿನ್ನನ್ನು ಕೂಡ ಹತ್ಯೆ ಮಾಡುವುದಾಗಿ ಪತ್ರ ಬಂದಿದ್ದು, ಈ ಬಗ್ಗೆ ಸಿಟಿ ರವಿ ಅವರ PA Chetan Basavanahalli police ಠಾಣೆಯಲ್ಲಿ ದೂರು ಕೂಡ ನೀಡಿದ್ದಾರೆ. ಇನ್ನು ದೂರಿನ ಮೇರೆಗೆ ಪೊಲೀಸರು ತನಿಖೆಯನ್ನು ಚುರುಕುಗೊಳಿಸಿದ್ದು, ಚಿಕ್ಕಮಗಳೂರಿನ ವಿಜಯಪುರದ ಅಂಚೆ ಕಚೇರಿಯಿಂದ ಪತ್ರ ರವಾನೆಯಾಗಿರುವುದು ಕೂಡ ಬೆಳಕಿಗೆ ಬಂದಿದೆ. ಜೊತೆಗೆ ವಾಟ್ಸಪ್ನಲ್ಲಿ ಜೀವ ಬೆದರಿಕೆಯೊಡ್ಡಿರುವಂತಹ ಅನಾಮಧೇಯ ವ್ಯಕ್ತಿಗಳು ಚಿಕ್ಕಮಗಳೂರಿನಿಂದ ಬಂದು ಬೆಳಗಾವಿಯ ಅಭಿನೇತ್ರಿಯ ಕೈಕಾಲು ಹಿಡಿದು ಕ್ಷಮೆಯನ್ನ ಕೇಳಬೇಕು, ಇಲ್ಲದಿದ್ರೆ ನಿಮ್ಮ ಮನೆಗೆ ನುಗ್ಗಿ ನಿಮ್ಮ ಕೈಕಾಲನ್ನ ಮುರಿದು ಸಾಯಿಸ್ತೇವೆ ಹಾಗೂ ನಿನ್ನ ಮಗನನ್ನು ಕೂಡ ಸಾಯಿಸುತ್ತೇವೆ, ಹುಷಾರಾಗಿರು ಎಂಬ ಬೆದರಿಕೆಯ ಸಂದೇಶಗಳನ್ನು ಕೂಡ ರವಾನಿಸಿದ್ದಾರೆ.
ಜನವರಿ 9ರಂದು ಚಿಕ್ಕಮಗಳೂರಿನ ಬಸವನಹಳ್ಳಿ ರಸ್ತೆಯಲ್ಲಿರುವಂತಹ ಸಿಟಿ ರವಿ ಮನೆಗೆ ಬೆದರಿಕೆ ಪತ್ರ ಬಂದಿದ್ದು, ಅದು ಸಿಟಿ ರವಿ ಅವರು ತವರು ಕ್ಷೇತ್ರ ಚಿಕ್ಕಮಗಳೂರಿನ ವಿಜಯಪುರದ ಅಂಚೆ ಕಚೇರಿಯಿಂದ ಬಂದಿರುವುದು ಕೂಡ ಬಲು ಬಲವಾದಾಗಿದೆ. ಹೀಗಾಗಿ ಪೊಲೀಸರು ಪತ್ರ ಕಳುಹಿಸಿದಂತಹ ವ್ಯಕ್ತಿ ಯಾರು ಎನ್ನುವುದನ್ನು ಪತ್ತೆ ಮಾಡಲು ಪೋಸ್ಟ್ ಆಫೀಸ್ ಸುತ್ತಮುತ್ತಲಿನ ಸಿಸಿ ಕ್ಯಾಮೆರಾಗಳನ್ನು ಕೂಡ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಇನ್ನು ಈ ಬಗ್ಗೆ ಚಿಕ್ಕಮಗಳೂರು ಪೊಲೀಸ್ ವರಿಷ್ಠಾಧಿಕಾರಿ ವಿಕ್ರಮ್ ಅಮ್ಟೆ ಮಾತನಾಡಿದ್ದು, ಅಪರಿಚಿತ ವ್ಯಕ್ತಿಗಳಿಂದ ಎಂಎಲ್ಸಿ ಸಿಟಿ ರವಿ ಅವರಿಗೆ ಬೆದರಿಕೆ ಪತ್ರ ಬಂದಿದ್ದು, ಈ ಸಂಬಂಧ ಬಸವನಹಳ್ಳಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇನ್ನು ಮುಂಜಾಗ್ರತಾ ಕ್ರಮವಾಗಿ ಸಿಟಿ ರವಿ ಅವರಿಗೆ ಹೆಚ್ಚಿನ ಭದ್ರತೆಯನ್ನು ಕೂಡ ಕೊಡುತ್ತೇವೆ ಅಂತ ಹೇಳಿದ್ದಾರೆ. ಇತ್ತ ಸಿಟಿ ರವಿಗೆ ಬೆದರಿಕೆ ಪತ್ರ ಪ್ರಕರಣದ ಬಗ್ಗೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮಾತನಾಡಿದ್ದು, ಸರ್ಕಾರ ಈ ಪ್ರಕರಣವನ್ನ ಬಹಳಷ್ಟು ಗಂಭೀರವಾಗಿ ಪರಿಗಣಿಸಿದೆ. ಈ ಬಗ್ಗೆ ತನಿಖೆಯನ್ನ ಮಾಡಿಸ್ತೇವೆ, ಯಾರೇ ಪತ್ರವನ್ನ ಬರೆದಿದ್ರೂ ಕೂಡ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನ ಕೈಗೊಳ್ಳುತ್ತೇವೆ ಅಂತ ಬಹಳ ಸ್ಪಷ್ಟವಾಗಿ ಮಾತನಾಡಿದ್ದಾರೆ. ಹಾಗಾದ್ರೆ ಏನಿದು ಸಿಟಿ ರವಿ ಅವರ ಪ್ರಕರಣದ ಹಿನ್ನೆಲೆ ಅಂತ ನಾವು ನೋಡಿದಾಗ, ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿ ಕೊನೆಯ ದಿನ ಅಂದ್ರೆ ಡಿಸೆಂಬರ್ 19ರಂದು ಪರಿಷತ್ನಲ್ಲಿ ಅಮಿತ್ ಶಾ ಹೇಳಿಕೆಯನ್ನು ಖಂಡಿಸಿ ಕಾಂಗ್ರೆಸ್ನ ಪ್ರಮುಖ ಸದಸ್ಯರು ಪ್ರತಿಭಟನೆಯನ್ನು ನಡೆಸ್ತಾ ಇದ್ರು. ಈ ವೇಳೆ ಬಿಜೆಪಿ ಮತ್ತು ಕಾಂಗ್ರೆಸ್ ಸದಸ್ಯರ ಮಧ್ಯೆ ಮಾತಿನ ಚಕಮಕಿ ಕೂಡ ನಡೆದಿತ್ತು. ಆಗ ಸಿಟಿ ರವಿ ಅಶ್ಲೀಲ ಪದವನ್ನ ಬಳಸಿದ್ದಾರೆ ಎಂದು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಗಂಭೀರವಾದಂತಹ ಆರೋಪವನ್ನ ಮಾಡಿದ್ರು. ಇತ್ತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ನೀವು ಬಿಜೆಪಿಯವರು ಕೊಲೆಗಾರರು ಅಂತ ವಾಗ್ದಾಳಿ ಕೂಡ ಮಾಡಿದರು. ಇನ್ನು ಈ ವಿಷಯ ತುಂಬಾ ವಿಕೋಪಕ್ಕೆ ಹೋಗುವುದನ್ನು ಭಾವಿಸಿದಂತಹ ಸಭಾಪತಿಗಳು ಕಲಾಪವನ್ನ ಮುಂದೂಡ್ತಾರೆ. ಇದರ ನಡುವೆ ಅತ್ತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ PA ಸುವರ್ಣಸೌಧದೊಳಗೆ ನುಗ್ಗಿ ಸಿಟಿ ರವಿ ಅವರ ಮೇಲೆ ಹಲ್ಲೆ ಮಾಡಲು ಮುಂದಾಗಿದ್ದು, ಪರಿಷತ್ ನಾಯಕ ಸಿಟಿ ರವಿ ಅವರ ತಲೆಗೆ ಗಾಯ ಆಗಿದ್ದು ಕಂಡುಬಂದಿದೆ. ಇನ್ನು ಈ ಮಧ್ಯೆ ಪಂಚಮಸಾಲಿ ಹೋರಾಟಗಾರರನ್ನ ಸುವರ್ಣಸೌಧದಲ್ಲಿ ಬಿಡದೇ ಇರತಕ್ಕಂತಹ ನಾಯಕರು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ PA ಅವನನ್ನ ಅದು ಹೇಗೆ ಸದನದೊಳಗೆ ಬಿಟ್ಟರು ಅಂತ ಪ್ರಶ್ನೆ ಕೂಡ ಮಾಡಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದದಕ್ಕೆ ಬಿಟ್ರ ಅಂತ ಮತ್ತೊಂದು ಕೂಡ ಪ್ರಶ್ನೆಯನ್ನ ಎತ್ತಲಾಗಿದೆ. ಇನ್ನು ಈ ಗಲಾಟೆ ಕುರಿತು ಬೆಳಗಾವಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ತರಾತುರಿಯಲ್ಲಿ ಪ್ರಕರಣವನ್ನು ದಾಖಲಿಸಿದ್ದಾರೆ. ಇನ್ನು ಪೊಲೀಸರು ಬಿಜೆಪಿಯ MLC CT Ravi ಅವರನ್ನ ಕೂಡಲೇ ಬಂಧಿಸಿ ವೈದ್ಯರಿಂದ ಯಾವುದೇ ರೀತಿಯಾದಂತಹ ಚಿಕಿತ್ಸೆಯನ್ನು ಕೊಡಿಸದೆ ರಾತ್ರಿ ಇಡೀ ಸುಮಾರು 4 ಜಿಲ್ಲೆಗಳಲ್ಲಿ ಅಲೆದಾಟ, ಕಬ್ಬಿಣ ಗದ್ದೆಯಲ್ಲಿ ಸುತ್ತಾಡಿಸಿದ್ದಾರೆ. ಹೀಗಂತ ಸಿಟಿ ರವಿ ಅವರು ನೇರವಾದಂತಹ ಆರೋಪವನ್ನು ಮಾಡಿದ್ದಾರೆ. ಇನ್ನು ನಂತರ ಬೆಳಗಾಗುವಷ್ಟರಲ್ಲಿಯೇ ಸಿಟಿ ರವಿ ಅವರನ್ನ ಕರೆದುಕೊಂಡು ಬೆಂಗಳೂರಿಗೆ ಬರಲಾಯಿತು. ಅನಂತರದಲ್ಲಿ ಇದು ರಾಜ್ಯದಾದ್ಯಂತ ಮಾತ್ರವಲ್ಲ, ಕೇಂದ್ರದ ಹೈಕಮಾಂಡ್ ಮಟ್ಟಕ್ಕೂ ಕೂಡ ತಲುಪಿ ವಾದ ವಿವಾದಗಳು ಆದ ನಂತರದಲ್ಲಿ ಬೂದಿ ಮುಚ್ಚಿದ ಕೆಂಡವಾಗಿದ್ದಂತಹ ಈ ಪ್ರಕರಣ ಇದೀಗ ಮತ್ತೆ ಹೊತ್ತಿ ಉರಿಯಲು ಪ್ರಾರಂಭಿಸಿದೆ.
ಸರ್ಕಾರದ ವಿರುದ್ಧ ಮುಗಿಬೀಳಲು ಹಾಗೂ ಇನ್ನಷ್ಟು ಸಿಂಪತಿಯನ್ನ ಗಿಟ್ಟಿಸಿಕೊಳ್ಳಲು ಲಕ್ಷ್ಮೀ ಹೆಬ್ಬಾಳ್ಕರ್ ಬೆಂಬಲಿಗರ ಹೆಸರಿನಲ್ಲಿಯೇ ಬಿಜೆಪಿ ಕಾರ್ಯಕರ್ತನೇ ಈ ರೀತಿ ಪತ್ರವನ್ನ ಬರೆದಿರಬಹುದು ಎಂಬ ಮಾತುಗಳು ಕೂಡ ಅಲ್ಲಲ್ಲಿ ಕೇಳಿ ಬರ್ತಿವೆ. ಇದರ ಮಧ್ಯೆ ಇದೀಗ ಚಿಕ್ಕಮಗಳೂರಿನ ಅಂಚೆ ಕಚೇರಿಯಿಂದಲೇ ಪತ್ರವೊಂದು ಪೋಸ್ಟ್ ಆಗಿರುವುದು ಭಾರೀ ಸಂಚಲನಕ್ಕೆ ಕಾರಣವಾಗಿದ್ದು, ಪೊಲೀಸರು ಎಲ್ಲ ಆಯಾಮಗಳಲ್ಲಿ ತನಿಖೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಇನ್ನು ಸಿಟಿ ರವಿ ಅವರು ಸದನದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಬಳಸಿದ್ರು ಎನ್ನಲಾದಂತಹ ಆ ಒಂದು ಪದ ರಾಜಕೀಯವಾಗಿ ಕಿತ್ತಾಟಕ್ಕೂ ಕೂಡ ಕಾರಣವಾಗಿ ಕೊನೆಗೆ ಬೆದರಿಕೆಯ ಪತ್ರದವರೆಗೂ ಕೂಡ ಬಂದು ನಿಂತಿದ್ದು, ಮುಂದೆ ಇದು ಇನ್ಯಾವ ಹಂತಕ್ಕೆ ಬಂದು ತಲುಪುತ್ತೋ ಕಾದಷ್ಟೇ ನೋಡಬೇಕಾಗುತ್ತೆ. ಇದಾಗಿತ್ತು ಇವತ್ತಿನ ವಿಶೇಷ. ಮತ್ತಷ್ಟು ವೈವಿಧ್ಯಮಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Vishwavani TV.